ಹಾಯ್ ಫ್ರೆಂಡ್ಸ್, ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲ? ನಾನು ಆರಾಮಾಗಿದ್ದೇನೆ, ನೀವು ಆರಾಮಾಗಿದ್ದೀರಾ ಅಂತ ನಂಬಿದ್ದೀನಿ. ಇವತ್ತು ಸಿಂಪಲಾಗಿ ಒಂದು ಹಳದಿ ಕುಂಬಳಕಾಯಿ, ಅಂದರೆ ಸಿಹಿ ಕುಂಬಳಕಾಯಿ ಅಂತಲ್ಲ, ಅದರದ್ದು ಪಲ್ಯ ಮಾಡೋದನ್ನು ತೋರಿಸ್ತೀನಿ. ಈ ಪಲ್ಯ ಬಂದು ನಾ ಎಲ್ಲದಕ್ಕೂ ಸೂಟ್ ಆಗುತ್ತೆ. ದೋಸೆಗಾಗಲಿ, ಚಪಾತಿಗಾಗಲಿ, ಅಥವಾ ಏನೋ ಇಡ್ಲಿ ಆಗಲಿ, ಏನಕ್ಕಾದರೂ ಸೂಟ್ ಆಗುತ್ತೆ. ರೊಟ್ಟಿಗಾಗಲಿ ಏನಕ್ಕಾದರೂ ಸೂಟ್ ಆಗುತ್ತೆ. ಮಾಡೋದು ಭಾಳ ಸುಲಭ. ಇದರಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಹಳದಿ ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿ ತೊಗೊಂಡು ಅದರ ಸಿಪ್ಪೆ ಹೆರೆದ್ಬಿಟ್ಟು ಹೋಳು ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸು ಹಾಕಿದ್ದೀನಿ ನಾನು ಇದಕ್ಕೆ, ಒಂದು ಆರು ಹಸಿಮೆಣಸು ಹಾಕಿದ್ದೀನಿ, ಅದು ಖಾರದ್ದು. ಆಮೇಲೆ ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಎರಡು ಸ್ಪೂನು, ಸಾಸಿವೆ ಜೀರಿಗೆ ಒಂದೊಂದು ಸ್ಪೂನು, ಆಮೇಲೆ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು ಹಾಕ್ಬಿಟ್ಟು ಸ್ವಲ್ಪ ಅದು ಚಟಪಟ ಅನ್ನೋ ತನಕ ಬಾಡಿಸ್ತಾಯಿದ್ದೀನಿ. ಅದು ಚಟಪಟ ಅಂದಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತೀನಿ. ಒಂದು ಆರು ಮೆಣಸಿನ್ಕಾಯಿ ಖಾರದ್ದದು ಅರ್ಧ ಅಡ್ಡ ಸೀಳಿ ಅದನ್ನು ಅರ್ಧ ಅರ್ಧ ಮಾಡಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬಾಡ್ತಿದ್ದಂಗೆ ನಾನು ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದು ಬಾಡಬೇಕು. ಅದು ಸ್ವಲ್ಪ ಬಾಡ್ದಂಗೆ ಉಪ್ಪು ಒಂದು ಉಪ್ಪು ಉಪ್ಪು ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಅರ್ಧ ಸ್ಪೂನ್ ಹಾಕಿ ಆಮೇಲೆ ಟೊಮೆಟೊ ಹಾಕಿದರೆ ಆವಾಗ ಚೆನ್ನಾಗಿ ಈರುಳ್ಳಿನೂ ಬಾಡುತ್ತೆ, ಟೊಮೆಟೊನೂ ಬಾಡುತ್ತೆ. ಹಾಗೆ ಮಾಡ್ತಾಯಿದ್ದೀನಿ. ಇವಾಗ ಅದು ಒಗ್ಗರಣೆ ಬೇಯ್ ಒಗ್ಗರಣೆ ಬೇಯ್ತಾಯಿದೆ. ಈಗ ಮೆಣಸಿನ್ಕಾಯಿ ಹಾಕಿದೆ, ಈರುಳ್ಳಿನೇ ಹಾಕಿದೆ, ಹಾಗೆ ಒಂದು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿನ ಹಾಕಿದೆ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕಿದ್ದೀನಿ. ಇದು ನಾವು ಒಂದು ಬೀಗಲ್ ನಾಯಿ ಮರಿ ತಂದಿದ್ದೀವಿ. ಅದಕ್ಕೆ ಫಾರ್ಟಿ ಟೂ ಡೇಸು ಆಟ ಆಡೋದು. ಊಟ ಆದಮೇಲೆ ತುಂಬ ಆಟ ಆಡ್ತಾಯಿದೆ. ಅದು ಸೋಫಾಯಿಂದ ಎಳಿಬೇಕು ಅಂತ ನೋಡಿ ಹೆಂಗೆ ಕ್ಯೂಟಾಗಿ ಕೂಗ್ತಾಯಿದೆ. ಈಗ ಆಲ್ಮೋಸ್ಟ್ ಒಗ್ಗರಣೆ ಬಾಡ್ತಾಯಿದೆ. ಈ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಮುಚ್ಚಳ ಮುಚ್ಚಿಟ್ರೆ ಅದು ಚೆನ್ನಾಗಿ ಬಾಡುತ್ತೆ. ಆಮೇಲೆ ಇದಕ್ಕೆ ಒಂದು ಗ್ಲಾಸ್ ನೀರು ಸಾಕಾಗತ್ತೆ. ಇದು ಏನು ಕುಂಬಳಕಾಯಿ ಹಾಕಿದ ಮೇಲೆ ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಮುಚ್ಚಿಟ್ರು ಒಂದೆರಡು ನಿಮಿಷ. ಆಮೇಲೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿ ಇಟ್ಟು, ಆಮೇಲೆ ಇನ್ನೇನು ಉಪ್ಪೇನೂ ಬೇಕಾಗಿಲ್ಲ, ಮತ್ತು ಸಿಹಿ ಏನೂ ಬೇಕಾಗಿಲ್ಲ ಅದಕ್ಕೆ.
ಚೆನ್ನಾಗಾಗತ್ತೆ ಪಲ್ಯ. ಮತ್ತು ಲಾಸ್ಟಿಗೆ ಕಾಯಿ ತುರಿ ಹಾಕಬೇಕು, ಒಂದು ಬಟ್ಲಷ್ಟು ಕಾಯಿ ತುರಿ. ಅದು ಮ್ಯಾಂಡೇಟರಿ ಇಲ್ಲ, ಹಾಕೋರು ಹಾಕ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಬಟ್ಲಷ್ಟು ಹಾಕಿದ್ದೀನಿ, ಯಾಕಂದರೆ ರೆಗ್ಯುಲರ್ ನಾವು ಬಳಸ್ತೀವಿ. ಈಗ ಪಲ್ಯಕ್ಕೆಲ್ಲ ರೆಡಿ ಆಯಿತು. ಮುಚ್ಚಳ ಮುಚ್ಚಿಟ್ಟರೆ ಅದು ಬೆಂದಿರುತ್ತೆ. ಈ ಕಡೆ ದೋಸೆಗೆ ಎಲ್ಲ ರೆಡಿ ಆಗ್ತಾಯಿದೆ. ಅಂದರೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದು ನಿನ್ನೆ. ದೋಸೆ ಮಾಡಿ ದೋಸೆಗೆ ಇದನ್ನು ಚಟ್ನಿ ಮಾಡೋಣ ಅಂದರೆ ಮನೆಯಲ್ಲಿ ಚಟ್ನಿ ಏನು ಬೇಡ, ಚಟ್ನಿ ಪುಡಿನೇ ಹಾಕ್ಕೊಳ್ಳೋಣ ಸಾಕು ಅಂದರು. ಹಾಗಾಗಿ ಚಟ್ನಿ ಪುಡಿ ಹಾಕಿದ್ದೀವಿ. ಈ ಇದು ತುಂಬ ರೆಸಿಪಿ ಈಸಿ ಇದೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ವಾತ ಆಗಲ್ಲ, ಅಂದರೆ ಕಾಲೆಲ್ಲ ಒಂದು ಸಲ ಹಿಡ್ಕೊಳ್ಳುತ್ತಲ್ಲ, ಅದಾಗಲ್ಲ. ನೀವು ಮಾಡಿ ನೋಡಿ. ಆಲೂಗಡ್ಡೆ ಹೆಂಗೆ ಅನಿಸುತ್ತೆ ನಮಗೆ ಅದಕ್ಕಿಂತ ಚೆನ್ನಾಗಿ ಅನಿಸುತ್ತೆ. ನೀವು ಮಾಡಿ ಹೆಂಗಾಯಿತು ಅಂತ ತಿಳಿಸಿ ಕಮೆಂಟ್ ಮಾಡಿ. ಏನಾದರೂ ಮತ್ತು ಬೇರೆ ರೆಸಿಪಿ ಬೇಕಾದರೆ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಭಾಳ ಖುಷಿಯಾಗುತ್ತೆ. ಈಗಷ್ಟೇ ನನ್ನ ಚಾನಲ್ ಓಪನ್ ಮಾಡಿದ್ದೀನಿ. ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಬಟ್ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳೋಣ ಅಂತ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನಂಗೆ ಬೇಕಾಗುತ್ತೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನಗೆ ತುಂಬ ಖುಷಿಯಾಗುತ್ತೆ. ಮತ್ತು ಈ ಥರ ಏನಾದರೂ ಎಂಗೇಜ್ ಆಗೋದ್ರಿಂದ ಹೆಲ್ತು ಇಂಪ್ರೂವ್ ಆಗುತ್ತೆ ಮತ್ತು ಮೈಂಡ್ ಡೈವರ್ಟ್ ಆಗುತ್ತೆ. ನೀವು ಹಾಗೆ ಮಾಡಿ, ಚಿಂತೆ ಎಲ್ಲ ಮರೆತು ನಿಮ್ಮ ಚಾನಲ್ ಏನಾದರೂ ಇದ್ದರೆ ಓಪನ್ ಮಾಡಿ. ನನ್ನ ಸಪೋರ್ಟ್ ಇದ್ದೇ ಇರುತ್ತೆ ನಿಮಗೆ. Thank you so much.